ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನಲ್ಗೆ ಸ್ವಾಗತ. ಮದುವೆ ಅಂದರೆ ಅದ್ದೂರಿ ಸಂಭ್ರಮ, ನೆಂಟರು, ಬಂಧು ಬಳಗ, ಹಾಡು ಕುಣಿತ ಹಾಗೂ ಅತಿಥಿಗಳಿಗೆ ಭರ್ಜರಿ ಊಟ ಅಲ್ವಾ? ಆದ್ರೆ ಈ ಮದುವೆಯಲ್ಲಿ ನಡೆದದ್ದು ಮಾತ್ರ ಸ್ವಲ್ಪ ವಿಭಿನ್ನ. ಮದುವೆ ಮನೆಗೆ ಬಂದ ಪ್ರತಿಯೊಬ್ಬ ಅತಿಥಿಗೆ ಭೋಜನದ ಜೊತೆ ಕನ್ನಡದ ರಸದೌತಣವನ್ನು ಉಣಬಡಿಸಲಾಯಿತು. ಎಷ್ಟೋ ಮದುವೆಗಳಲ್ಲಿ ಮದುವೆ ಮುಗಿದ ನಂತರ ನಾವು ತಾಂಬೂಲಗಳನ್ನ ಕೊಡೋದನ್ನ ನೋಡಿದ್ದೇವೆ, ಗಿಡಗಳನ್ನ ಕೊಡೋದನ್ನ ನೋಡಿದ್ದೇವೆ. ಆದ್ರೆ ಈ ಮದುವೆ ಭಿನ್ನವಾಗಿದೆ. ಯಾಕ್ ಗೊತ್ತಾ? ಮದುವೆಗೆ ಆಗಮಿಸಿದ ಪ್ರತಿಯೊಬ್ಬ ಅತಿಥಿಗಳಿಗೆ ನಾಡಧ್ವಜದ ಶಾಲು ಹೊದಿಸಿ ಕನ್ನಡ ಪುಸ್ತಕವನ್ನು ಉಡುಗೊರೆಯಾಗಿ ನೀಡುವ ಮೂಲಕ ಈ ಕುಟುಂಬವು ಕನ್ನಡಾಭಿಮಾನವನ್ನು ಅದ್ಭುತವಾಗಿ ಪ್ರದರ್ಶಿಸಿದೆ. ಮದುವೆ ಮನೆಗೆ ಬರುವವರು ಆಶೀರ್ವಾದ ನೀಡಿ ಹೋಗುವುದು ಸರ್ವೇ ಸಾಮಾನ್ಯ. ಆದರೆ ಇಲ್ಲಿ ಅತಿಥಿಗಳು ವಿಶೇಷ ಉಡುಗೊರೆಯೊಂದಿಗೆ ಕನ್ನಡದ ಸಂದೇಶವನ್ನು ಕೊಂಡು ಹೋಗುವಂತಾಗಿದೆ. ಕನ್ನಡ ಬಾವುಟ, ಕನ್ನಡ ಪುಸ್ತಕ ಇದು ಕೇವಲ ಒಂದು ಉಡುಗೊರೆಯಲ್ಲ, ಇದು ಕನ್ನಡ ಸಂಸ್ಕೃತಿಗೆ ಸಲ್ಲಿಸಿದ ಗೌರವ. ಇಂದಿನ ಸಮಾಜದಲ್ಲಿ ಮದುವೆಗಳು ಹೆಚ್ಚು ಆರ್ಭಟದ ಹಾದಿಯಲ್ಲಿರುವಾಗ ಈ ಕುಟುಂಬದ ಈ ಕ್ರಮ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಮದುವೆಯಲ್ಲಿ ಭಾಗಿಯಾದ ಅತಿಥಿಗಳು ಈ ಅನನ್ಯ ಗೌರವ ಸ್ವೀಕರಿಸಿ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಇಂತಹ ಮದುವೆಗಳು ಮತ್ತಷ್ಟು ನಡೆಯಲಿ ಎಂಬ ಪ್ರತಿಕ್ರಿಯೆಗಳು ಕೇಳಿಬಂದಿವೆ. ಪ್ರಕಾಶ್ ಮತ್ತು ಪಾರ್ವತಿ ಅವರ ಮದುವೆ ಕೇವಲ ಎರಡು ಕುಟುಂಬಗಳ ಸಂಭ್ರಮವಲ್ಲ, ಅದು ಕನ್ನಡದ ಹಬ್ಬವಾಗಿಯೂ ಪರಿಣಮಿಸಿದೆ. ಕನ್ನಡ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಲ್ಲಿ ತಮ್ಮ ಮದುವೆಯ ವೇದಿಕೆ ಆಗಬೇಕು ಎಂದು ಇವರು ತೋರಿಸಿದ ನಿರ್ಣಯ ಎಲ್ಲರಿಗೂ ಮಾದರಿಯಾಗಿದೆ. ಕನಿಷ್ಠ ಒಂದು ಕ್ಷಣ ಮದುವೆಯ ವೇದಿಕೆಯಲ್ಲಿ ಕನ್ನಡದ ನೆನಪು, ಸಂಸ್ಕೃತಿ ಮತ್ತು ಗೌರವವನ್ನು ಹಂಚಿಕೊಳ್ಳುವ ಈ ರೀತಿಯ ಪ್ರಯತ್ನಗಳು ಸಮಾಜದಲ್ಲಿ ಕನ್ನಡಾಭಿಮಾನವನ್ನು ಮತ್ತಷ್ಟು ಬಲಪಡಿಸುತ್ತಿವೆ. ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.